ಹಾಯ್ ಮುದ್ದು ಮಕ್ಕಳೇ, ಒಂದು ನದಿಯಲ್ಲಿ ಒಂದು ಮೊಸಳೆ ಮತ್ತು ಅದರ ಹೆಂಡತಿ ವಾಸವಾಗಿದ್ದವು. ಆ ನದಿಯಲ್ಲಿ ಮೀನುಗಳು ಕಡಿಮೆಯಾಗಿದ್ದರಿಂದ ಮೊಸಳೆಗಳು ಹಸಿದುಕೊಂಡು ನದಿಯಲ್ಲಿ ಅತ್ತಿಂದಿತ್ತ ಈಜಾಡುತ್ತಾ ಯಾರಾದರೂ ತಮಗೆ ಆಹಾರ ಕೊಡುವರೇ ಎಂದು ದಿನವೂ ಕಾಯುತ್ತಿದ್ದವು. ಹೀಗಿರುವಾಗ ಒಂದು ದಿನ ಗಂಡು ಮೊಸಳೆಯ ಕಣ್ಣಿಗೆ ಮರದ ಮೇಲಿರುವ ಮಂಗವೊಂದು ಬಿತ್ತು. ಆ ಮಂಗ ಮಾವಿನ ಹಣ್ಣನ್ನು ಚಪ್ಪರಿಸಿಕೊಂಡು ತಿನ್ನುತ್ತಿತ್ತು. ಆಗ ಮೊಸಳೆ ದಡಕ್ಕೆ ಬಂದು, ಮಂಗನ್ನ ಮಂಗನ್ನ, ನೀನು ಏನು ತಿನ್ನುತ್ತಿರುವೆ ಎಂದು ಕೇಳಿತು. ಆಗ ಮಂಗ, ಮೊಸಳೆ, ಇದು ಮಾವಿನ ಹಣ್ಣು, ಇದು ತುಂಬ ಸಿಹಿಯಾಗಿರುತ್ತದೆ ಎಂದಿತು. ಆಗ ಮೊಸಳೆ, ಮಂಗನ್ನ, ನನ್ನ ನದಿಯಲ್ಲಿ ಮೀನುಗಳು ಕಡಿಮೆಯಾಗಿವೆ. ಇರುವ ಮೀನುಗಳು ತುಂಬ ಚಾಲಾಕಿ, ಅವು ನಮ್ಮ ಕೈಗೆ ಸಿಗದೆ ದೂರ ಈಜಿ ಹೋಗುತ್ತಿವೆ. ಹೀಗಾಗಿ ನಾನು ಮತ್ತು ನನ್ನ ಹೆಂಡತಿ ಎಷ್ಟೋ ದಿವಸದಿಂದ ಹಸಿದುಕೊಂಡೇ ಇದ್ದೇವೆ. ನನ್ನ ಹೆಂಡತಿ ನಾನು ಏನಾದರೂ ತರುತ್ತೇನೆ ಎಂದು ನನ್ನ ದಾರಿಯನ್ನೇ ಕಾಯುತ್ತಿರುತ್ತಾಳೆ. ನನಗೂ ಸ್ವಲ್ಪ ಹಣ್ಣು ಕಿತ್ತು ಕೊಡುವೆಯಾ ಎಂದು ಕೇಳಿತು. ಅದಕ್ಕೆ ಮಂಗ, ಅಯ್ಯೋ ಅದಕ್ಕೇನಂತೆ, ಧಾರಾಳವಾಗಿ ಕಿತ್ತು ಕೊಡುತ್ತೇನೆ, ಆದರೆ ನೀವು ಮಾಂಸಾಹಾರಿಗಳು, ಹಣ್ಣುಗಳನ್ನು ನೀವು ತಿನ್ನುವುದಿಲ್ಲ ಎಂದಿತು. ಆಗ ಮೊಸಳೆ ಹೇಳುತ್ತೆ, ಹಸಿವಿನಿಂದ ನಮ್ಮ ಕಣ್ಣೇ ಕಾಣುತ್ತಿಲ್ಲ, ಈಗ ನಾವು ಏನು ಸಿಕ್ಕಿದರೂ ತಿಂದು ಬಿಡುವ ಪರಿಸ್ಥಿತಿಯಲ್ಲಿದ್ದೇವೆ ಎಂದಿತು. ಆಗ ಮಂಗನಿಗೆ ಅಯ್ಯೋ ಎನಿಸಿ ಹಣ್ಣುಗಳನ್ನು ಕಿತ್ತುಕೊಟ್ಟಿತು. ಹಣ್ಣುಗಳನ್ನು ತಿಂದ ಮೊಸಳೆ, ಓ ಇದೆಷ್ಟು ಸಿಹಿಯಾಗಿದೆ ಎಂದಿತು. ಹೊಟ್ಟೆ ತುಂಬ ಹಣ್ಣುಗಳನ್ನು ತಿಂದು ತನ್ನ ಹೆಂಡತಿಗೂ ಹಣ್ಣುಗಳನ್ನು ತೆಗೆದುಕೊಂಡು ಹೋಯಿತು. ಹೀಗೆ ಮೊಸಳೆ ದಿನಾಲೂ ಬಂದು ಹಣ್ಣುಗಳನ್ನು ತಿನ್ನುವುದು, ಹೆಂಡತಿಗೆ ಕೊಂಡೊಯ್ಯುವುದು ನಡೆಯುತ್ತಿತ್ತು. ಮಂಗ ಮತ್ತು ಮೊಸಳೆಯು ಒಳ್ಳೆಯ ಸ್ನೇಹಿತರಾದರು. ಮಂಗ ಮೊಸಳೆಯ ಬೆನ್ನೇರಿ ಕುಳಿತು ನದಿಯಲ್ಲಿ ಸವಾರಿ ಮಾಡುತ್ತಾ ಆಟವಾಡುತ್ತಾ ಇರುತ್ತಿತ್ತು. ತುಂಬಾ ದಿನಗಳ ಬಳಿಕ ಮೊಸಳೆಯ ಹೆಂಡತಿ ತನ್ನ ಗಂಡನ ಬಳಿ, ರೀ, ಮಂಗ ಕೊಡುವ ಈ ಹಣ್ಣುಗಳು ಎಷ್ಟು ರುಚಿ, ಎಷ್ಟು ಸಿಹಿಯಾಗಿರುತ್ತವೆ. ದಿನಾ ಇಂಥದ್ದೇ ಹಣ್ಣುಗಳನ್ನು ತಿನ್ನುವ ಮಂಗ ಇನ್ನೆಷ್ಟು ರುಚಿಯಾಗಿರಬಹುದು ಅಲ್ಲವೇ ಅಂದಿತು. ಆಗ ಗಂಡು ಮೊಸಳೆ, ಛೇ, ಹಾಗೆಲ್ಲ ಹೇಳಬೇಡ, ಅವನು ನನ್ನ ಗೆಳೆಯ, ದಿನವೂ ನಮಗೆ ಹಣ್ಣು ಕೊಟ್ಟು ನಮ್ಮ ಹಸಿವನ್ನು ನೀಗಿಸುತ್ತಿದ್ದಾನೆ, ಅವನ ಹೃದಯ ತುಂಬ ಒಳ್ಳೆಯದು ಎಂದಿತು. ಅದಕ್ಕೆ ಹೆಂಡತಿ, ಅದೇ ಅದೇ, ಅವನ ಹೃದಯ ತುಂಬ ಒಳ್ಳೆಯದು, ಅದು ಇನ್ನೂ ಸಿಹಿಯಾಗಿರುತ್ತೆ, ನನಗೆ ಅವನ ಹೃದಯ ತಿನ್ನುವ ಆಸೆಯಾಗಿದೆ, ನನಗೆ ಅದೇ ಬೇಕು, ಇಲ್ಲದಿದ್ದರೆ ನಾನು ನಿಮ್ಮ ಹತ್ತಿರ ಮಾತನಾಡುವುದಿಲ್ಲ ಎಂದು ಅಳುತ್ತಾ ಕುಳಿತಿತ್ತು. ಆಗ ಗಂಡು ಮೊಸಳೆ, ಈಗ ಏನಪ್ಪ ಮಾಡೋದು, ಹೇಗಾದರೂ ಮಾಡಿ ಮಂಗನನ್ನು ಮನೆಯೊಳಕ್ಕೆ ಕರೆದುಕೊಂಡು ಬರಬೇಕು ಎಂದು ಚಿಂತಿಸುತ್ತೆ. ಒಂದು ದಿನ ಮಂಗ ಇದ್ದಲ್ಲಿ ಮೊಸಳೆ ಹೋಗಿ, ಮಂಗನ್ನ, ನಿನ್ನನ್ನು ನನ್ನ ಹೆಂಡತಿ ಊಟಕ್ಕೆ ಕರೆದಿದ್ದಾಳೆ, ಈ ದಿನ ನೀನು ನಮ್ಮ ಮನೆಗೆ ಬರಲೇಬೇಕು ಎನ್ನುತ್ತೆ. ಆಗ ಮಂಗನಿಗೆ ತುಂಬಾ ಸಂತೋಷವಾಗುತ್ತೆ. ಆಗಲಿ ನಡಿ ಹೋಗೋಣ ಎನ್ನುತ್ತಾ ಮಂಗ ಮೊಸಳೆಯ ಬೆನ್ನೇರಿ ಕುಳಿತುಕೊಳ್ಳುತ್ತೆ. ಹೀಗೆ ಮುಂದೆ ಸಾಗುವಾಗ ಮೊಸಳೆಗೆ ತುಂಬಾ ಬೇಸರವಾಯಿತು. ನಮಗೆ ಉಣ್ಣಲು ಇಲ್ಲದ ಕಾಲದಲ್ಲಿ ಸಹಾಯ ಮಾಡಿದ ಮಂಗನನ್ನು ಇಂದು ನನ್ನ ಹೆಂಡತಿ ತಿಂದು ಬಿಡುತ್ತಾಳಲ್ಲ, ಏನಾದರೂ ಆಗಲಿ, ಇವನಿಗೆ ಇದ್ದದ್ದು ಇದ್ದ ಹಾಗೆ ಹೇಳೋಣ ಎನ್ನುತ್ತೆ. ಹೇಗೋ ನದಿಯ ನಡುವಲ್ಲಿದ್ದೇವೆ, ಮಂಗನಿಂದ ಇನ್ನು ದಡಕ್ಕೆ ಹೋಗುವುದು ಅಸಾಧ್ಯ ಎಂದುಕೊಂಡು ಮೊಸಳೆ, ಮಂಗ, ನಾನು ಈಗ ನಿನ್ನನ್ನು ನಮ್ಮ ಮನೆಗೆ ಕರೆದುಕೊಂಡು ಏಕೆ ಹೋಗುತ್ತಿದ್ದೇನೆಂದರೆ ನನ್ನ ಹೆಂಡತಿಗೆ ನಿನ್ನ ಹೃದಯ ತಿನ್ನಬೇಕೆಂದು ಆಸೆಯಾಗಿದೆ ಎನ್ನುತ್ತೆ. ಆಗ ಒಂದು ಕ್ಷಣ ದಿಗಿಲು ಬಡಿದುಕೊಂಡ ಮಂಗ ತಕ್ಷಣ ಸುಧಾರಿಸಿಕೊಂಡು ಮೊಸಳೆಯ ಮುಂದೆ ಏನನ್ನೂ ತೋರಿಸಿಕೊಳ್ಳದೆ, ಅಯ್ಯೋ ಮೊಸಳೆ, ನಾವು ಮಂಗಗಳು ನಮ್ಮ ಹೃದಯವನ್ನು ಯಾವಾಗಲೂ ನಮ್ಮ ಮರದ ಮೇಲಿಟ್ಟಿರುತ್ತೇವೆ. ನೀನು ಮೊದಲೇ ಹೇಳಬಾರದೆ? ಆಗಲೇ ತೆಗೆದುಕೊಂಡು ಬರಬಹುದಿತ್ತು. ಬಾ, ಈಗ ವಾಪಸ್ಸು ಹೋಗಿ ಮರದಲ್ಲಿರುವ ಹೃದಯವನ್ನು ತರೋಣ ಎನ್ನುತ್ತೆ. ಆಗ ಮೊಸಳೆ ಆಗಲಿ ಎಂದು ವಾಪಸ್ ದಡಕ್ಕೆ ಕರೆದುಕೊಂಡು ಬರುತ್ತೆ. ದಡ ಸೇರಿದ ಕೂಡಲೇ ಮಂಗ ಚಂಗನೆ ಮರಕ್ಕೆ ಹಾರಿ, ಹೋಗೋ ಹೋಗೋ ಮೋಸಗಾರ ಮೊಸಳೆ, ನಿನಗೆ ಸಹಾಯ ಮಾಡಿದ ನನಗೆ ಇದೇನಾ ನೀನು ಮಾಡುವುದು? ನೀನು ಪರಮ ದುಷ್ಟ. ನಿನ್ನ ನನ್ನ ಗೆಳೆತನ ಇಂದಿಗೆ ಮುಗಿತು. ನಿನಗೆ ನಾನು ಹಣ್ಣುಗಳನ್ನು ಕಿತ್ತು ಕೊಡುವುದಿಲ್ಲ, ಹೋಗಾಚೆ ಎನ್ನುತ್ತೆ. ಆಗ ಮೊಸಳೆ ಪೇಚ ಮೋರೆ ಹಾಕಿಕೊಂಡು ಮನೆಗೆ ವಾಪಸ್ಸು ಹೋಗುತ್ತೆ. ಮಕ್ಕಳೇ, ಈ ಕಥೆಯ ಸಾರಾಂಶ ಏನೆಂದರೆ ಅಪಾಯ ಬಂದಾಗ ಉಪಾಯದಿಂದ ಪಾರಾಗುವುದೇ ಜಾಣತನ.